ಕ್ಷುಲ್ಲಕ ವಿಚಾರದಲ್ಲಿ ಗಲಾಟೆ. ಮನೆ ಮುಂದೆ ಬೈಕ್ ನಿಲ್ಲಿಸಿದ ವಿಚಾರದಲ್ಲಿ ಎದುರು ಬದುರು ಮನೆಯವರ ಗಲಾಟೆ. ಬೈಕ್ ನಿಲ್ಲಿಸಿದಕ್ಕೆ ಗಲಾಟೆ, ಬಡಿದಾಟ. ಸೋಲದೇವನಹಳ್ಳಿಯ ಗಣಪತಿ ನಗರದಲ್ಲಿ ಗಲಾಟೆ. ಕಂಪ್ಲೇಂಟ್ ಕೊಡಲು ಹೋದ ಮಹಿಳೆಗೆ ದೂರು ತೆಗೆದುಕೊಳ್ಳದ ಪೊಲೀಸ್. ಸೋಲದೇವನಹಳ್ಳಿ ಪೊಲೀಸ್ ಠಾಣೆ ಮುಂದೆ ಜನರ ಪ್ರತಿಭಟನೆ. ಮನೆಯ ಹತ್ತಿರ ಗಲಾಟೆ ಆಗಿದೆ ಅಂತ ದೂರು ಕೊಡಲು ಬಂದ ಹಲ್ಲೆಗೊಳಗಾದ ಮಹಿಳೆ. ವಿಷ್ಣುಗೌಡ ಎಂಬ ವ್ಯಕ್ತಿಯಿಂದ ಮಹಿಳೆಗೆ ಹಲ್ಲೆ. ಹಲ್ಲೆಗೊಳಗಾದ ಪುಷ್ಪಲತಾ ದೂರು ಕೊಡಲು ಬಂದ ಮಹಿಳೆ. ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿಯಿಂದ ಪ್ರತಿಭಟನೆ. ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ರಾಜ್ಯಾಧ್ಯಕ್ಷ ಬಿಎಂ ಚಿಕ್ಕಣ್ಣ.
ಏಯ್ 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 ಏಯ್! ತಾತ. ಪುಷ್ಪ ಸಾಕ್. ವಿಡಿಯೋ ಮಾಡು, ವಿಡಿಯೋ ಮಾಡು. ಸಾಕ್ ಮಮ್ಮ, ಮಮ್ಮ ಬೇಡಮ್ಮ. ಬರ್ತಾನೆ ಇಲ್ಲ. ಮಮ್ಮ ಬಾ, ಮಮ್ಮ ಬೇಡ ಬಾ ಮಮ್ಮ, ಪ್ಲೀಸ್. ಮಮ್ಮ ಬಾ.
ಹೊರಗಡೆ ಇಸ್ಕೊಳಕ್ ಗಂಡನ ಅದ್ಮ ಇಸ್ಕೊಳೆ. ಅದಕ್ಕೆ ಮಾಡಿದ್ ಪೊರ್ಕೆ ಪೂಜೆ, ಅದಕ್ಕೆ ಪೊರ್ಕೆ ಪೂಜೆ ಮಾಡಿದ್ದು. ಬಾ ಸಾಕು.
ಬೆಲೆ ಕೊಡ್ಲಿಲ್ಲ ನೀವು. ಅವ್ನು ಸ್ಟೇಷನ್ ಕೆಲಸ ಮಾಡ್ಕೊಡ್ತಾನೆ ಅಂದ್ರೆ ಅವ್ನು ಬೆಲೆ ಹಾಕ್ತೀರಾ, ಅವ್ನು ಹೊಡಿಬೋದು. ಬೇಡ, ಮಾತಾಡಲ್ಲ, ಯಾರು ತಾವು ಮಾತಾಡಲ್ಲ ಸರ್. ಯಾಕೆ ಸರ್ ಮಾತಾಡ್ಬೇಕು? ಜನ ಮಾಡಿಸ್ತೀರಾ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಹೆಣ್ಮಕ್ಳಿಗೆ ಬೆಲೆ ಇಲ್ಲ. ಎಸ್ ಓ ದೌರ್ಜನ್ಯಕ್ಕೆ, ಎಸ್ ಓ ದೌರ್ಜನ್ಯಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಸ್ ಓ ದೌರ್ಜನ್ಯಕ್ಕೆ, ಮಹಿಳೆಯ ಮೇಲೆ ದೌರ್ಜನ್ಯ ತೋರಿಸ್ತಿರುವ ಎಸ್ ಓ ವಿಜಯ್ ಕುಮಾರ್ಗೆ, ಮುಖಂಡರಿಗೆ ಬೆಲೆ ಕೊಡದೆ ಏಕವಚನದಲ್ಲಿ ಮಾತಾಡೋ ಪೊಲೀಸ್ ಎಸ್ ಓಗೆ ಮಾಡಿ ಸರ್, ನಮಗೆ ಬರ್ಲಿ,
ಅವಾಗ ನಾನು ಮಾತಾಡ್ದ ನಾನು ಸ್ಟೇಷನ್ ಅಲ್ಲಿ ಅಷ್ಟು ಜೋರ್ ಜೋರಾಗಿ ಏನ್ ಕೆಲಸ ಮಾಡ್ಕೊಡ್ತಾನ ಅವನು?
ಮಾಡಿಸ್ಕೊಳ್ಳಿ ಸರ್, ನಿಮಗೆ ಕೆಲಸ ಮಾಡ್ಕೊಡ್ತಾನೆ, ನಿಮಗೆ ಕೆಲಸ ಮಾಡ್ಕೊಡ್ತಾನೆ, ಮಾಡಿ
ಯಾರು ಕೆಲಸ ಮಾಡ್ಕೊಡೋದು? ಯಾರು ಕೆಲಸ ಮಾಡೋದು? ಯಾರು
ಮಾಡಿ.
ಅವನು ಅವ್ನು ಮಾಡ್ಕೊಡ್ತಾನಂತಲ್ಲ ನಿಮ್ಗೆ ಅವನು
ಯಾರಣ್ಣ?
ಯಾರು ಬಂದಿರೋದು? ಯಾರು?
ಅಲ್ಲಿ ಒಳಗಡೆ ಕುತ್ಕೊಂಡವ್ ನೋಡಿ.
ಇದೆಯಾ?
ನಾನು ಅವ್ರ ಎಸ್ ಹೋಗಿ ಹೇಳ್ತೀನಿ ಬನ್ನಿ ಇಲ್ಲಿ.
ಏನ್ ಹೇಳೋದು?
ಅವ್ರು ಹೇಳಿ ಕಂಪ್ಲೇಂಟ್ ಕೊಡ್ತೀವಿ ಬನ್ನಿ.
ಏನ್ ಸರ್ ಹೇಳೋದು? ಅವ್ರೇನ್ ವಿಡಿಯೋ ಮಾಡೋದು? ಅವ್ನು ಮಾತಾಡ್ಬೇಕಾದಾಗ ವಿಡಿಯೋ ಮಾಡ್ಬೇಕಾಯ್ತಾ ಯಪ್ಪ?
ಬಿಡಿ, ನಾನು ಹೇಳ್ತೀನಿ ಅವ್ರಿಗೆ ಬನ್ನಿ. ಅವ್ರ ತಿಳುವಳಿಕೆ ಇರಲ್ಲ ಬನ್ನಿ, ನಾನು ಹೇಳ್ತೀನಿ ಬನ್ನಿ ಅವ್ರಿಗೆ.
ಏನ್ ಏನ್ ಅನ್ಕೊಂಡ್ಬಿಟ್ಟಿದೀವ? ಅಲ್ಲ ಸರ್, ಯಾರಿಂದ ಯಾರು? ಪಬ್ಲಿಕ್ ಇಂದ ನೀವ, ನಿಮ್ಮಿಂದ ನಾವ?
ಎಲ್ಲಾರು ಪಬ್ಲಿಕ್ ಬಿಟ್ಟು ಕೆಲಸ ಮಾಡೋಕ್ಕಾಗತ್ತಾ ನಾವು?
ಒಂದು ಹಿರಿಯ ನಾಗರಿಕನ ಬೆಲೆ ಇಲ್ಲ, ಒಂದು ಲೇಡೀಸ್ ಭಯ ಇಲ್ಲ,
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಯಜಮಾನ್ರಿಗೆ ಹೇಳಿ ಬನ್ನಿ ಅಮ್ಮ, ನೀವು ಕಂಪ್ಲೇಂಟ್ ಕೊಡಿ, ಅವ್ರಿಗೆ ಹೇಳ್ತೀನಿ ಬನ್ನಿ.
ಎಲ್ಲಿ ಕೊಟ್ಬಿಡ್ತಾರೆ ಸರ್?
ಇಲ್ಲ ಬನ್ನಿ ಚಿಕ್ಕಣ್ಣವ್ರೆ, ಏನಿದು
ಇಂತ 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 ಎಸೋ ಎಸೋಗಳು ನಿಂತ್ಕೊಂಡು ನೀವು ಇಲ್ಲಿ ಕಂಪ್ಲೇಂಟ್ ಮಾಡಿ ಏನ್ ಎಲ್ಲಿ ಬೆಲೆ ಕೂಡ ನಿಂಗೆ ಹೇಳಿ?
ಈಗ ನಮ್ಮ ಮೇಲೆ ಗೌರವ ಇಲ್ವಾ ನಿಮ್ಗೆ? ಈಗ ನಮ್ಗೆ ನಮ್ಮ ಮೇಲೆ ಗೌರವ ಇಲ್ವಾ?
ಏನ ಇಲ್ಲ ಇಲ್ಲ, ಇನ್ಸ್ಪೆಕ್ಟರ್ ಬರ್ಲಿ ಬಿಡಿ, ಇನ್ಸ್ಪೆಕ್ಟರ್ ಕರೀರಿ.
ಅವ್ರಿಗೆ ಬಿಟ್ಟಾಕಿ ನಾನು ಕಂಪ್ಲೇಂಟ್ ತಗೊಳ್ಳಿ ಅಂತ ಹೇಳ್ತಿದ್ದಿಲ್ಲ ಅವ್ರಿಗೆ.
ಇಲ್ಲ ಸರ್, ಇನ್ಸ್ಪೆಕ್ಟರ್ ಬರ್ಲಿ, ಎ ಸಿ ಪಿ ಬರ್ಲಿ ಸರ್, ಎ ಸಿ ಪಿ ಬರ್ಲಿ.
ಅವ್ರು ಹೇಳ್ತೀನಿ ಬನ್ನಿ, ಅವ್ರಿಗೆ ಬುದ್ಧಿ ಹೇಳ್ತೀನಿ ಬನ್ನಿ ಅವ್ರಿಗೆ.
ಅವ್ನ್ ಕೆಲಸ ಮಾಡೋನೆ ಅಂದಾಗ ನಾವು ನಿಮ್ ನಮಗ್ ನ್ಯಾಯ ಸಿಗಲ್ಲ ಅಂತ ಅರ್ಥ ಅಲ್ಲಿಗೆ.
ಯಾರು ಹೇಳಿದ್ದು?
ಅವನು ಹೇಳಿದ್ನಲ್ಲ,
ನಿಮ್ ಎಸ್ ಮುಂದೆ ಹೇಳಿದ್ರಲ್ಲ,
ಅವ್ನು ಯಾರು ಅಂತ ನಾವು ನೋಡಿದಾರ?
ಮುಂದೆನೆ ಹೇಳಿದ್ನಲ್ಲ ಸರ್.
ಈಗ ನಾವ್ಯಾರು ನಮ್ಮ
ನನ್ಗೇನ್ ಗೊತ್ತು? ಎಸ್ ಓ ಇಲ್ಲೇ ಅಂದ.
ಇಲ್ಲ, ಅವ್ರಿಗೆ ಏನಿದೆ ಅದು ತಿಳಿಸಿ ಹೇಳೋಣ ಬನ್ನಿ. ಅದೇನಿದೆ
ನಿಮ್ ಎಸ್ ಓ ಏನಂದಿದ್ ನನ್ಗೆ?
ನೀವ್ ಏನ್ ಕೆಲಸ ಮಾಡ್ಕೊಂಡ್ರೆ ನಮ್ಗೇನ್ ಗೊತ್ತು?
ಹೌದೌದಾ, ಇವಾಗ
ಅವ್ನು ಹೇಳಿದ್ನಲ್ಲ ಸರ್, ನನ್ಗೇನ್ ಗೊತ್ತು ಏನೇನ್ ಮಾಡ್ಕೊಂತೀರ ನೀವ್ ಹೇಳಿ ನಮ್ಗೆ.
ಯಾರು ಗೊತ್ತು ಸ್ವಾಮಿ? ಯಾವಾಗ ಯಾವಾಗ ಏನೇನ್ ಮಾಡ್ಕೊಂತೀರಾ? ಓಪನ್ ಓಪನ್ ಸ್ಟೇಟ್ಮೆಂಟ್ ನಿಮ್ ಎಸ್ ಓ ಮುಂದೆನೆ ಕೊಡ್ತಾರಲ್ಲ, ಅವಾಗ ಇವ್ರೆ ಸಾಹೇಬ್ರ ಇತ್ತೀಚೆಗೆ ಬಂದಿದ್ದೆ.
ಹೇಳಿದ್ನಲ್ಲ ಅವ್ರ ಹತ್ರ ಮಾತಾಡ್ತೀನಿ ಬನ್ನಿ ನಮ್ಮವರು.
ಏನಿದು? ಮಹಿಳೆಯರ ರಕ್ಷಣೆ ಇಲ್ವಾ ಸೊನ್ನಹಳ್ಳಿ ಸ್ಟೇಷನ್ ಅಲ್ಲಿ?
ರಕ್ಷಣೆ ಇಲ್ಲ ಅಂತ ಯಾರು ಹೇಳಿದ್ದು?
ಈಗ ನಿಮ್ಮ ಎಸ್ ಎಚ್ ಮಾತಾಡೋ ರೀತಿ ನೀತಿ ಗೊತ್ತಿದ್ಯಾ?
ಈಗ ನಮ್ಮ ಅವ್ರ ಎಸ್ ಎಚ್ ಹೋಗಿ ಹೇಳ್ತೀನಿ ಬನ್ನಿ. ಅವ್ರ ಎಚ್ ಸಿ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ, ನಾನು ಮಾತಾಡ್ತೀನಿ ಬನ್ನಿ.
ಅಲ್ಲ ಸರ್, ಅವ್ನ ಸ್ಟೇಷನ್ ಕೆಲಸ ಮಾಡ್ಕೊಟ್ಟ ಅನ್ನೋ ಒಂದೇ ಒಂದ್ ಕಡೆಗೆ ರೌಡಿಸಮ್ ಮಾಡಕ್ ಬಿಡ್ತೀರಾ?
ಯಾರು ಯಾರು ಮಾತಾಡಿದ ತರ?
ಕುಡಿಯ ನೋಡಿದೀರಾ ಮಗ ಹೆಣ್ಮಗುನ ಹೊಡೆದಿರೋದು?
ಈಗ ಯಾರು ಏನಿದೆ ಕೊಡಿ, ಕಂಪ್ಲೇಂಟ್ ತಗೋತೀವಿ ಅಂತ ಹೇಳ್ತಾ ಇರಲ್ಲ ನಮ್ಮವರು.
ಎಲ್ಲಿ ನಿಮ್ ಎಸ್ ಎಚ್ ಏನ್ ಮಾತಾಡಿದ್ರು ಇಷ್ಟೊತ್ತು?
ಅವ್ರಿಗೆ ನಾನು ಏನ್ ಗೊತ್ತಿಲ್ಲ, ನಾನು ಅವ್ರಿಗೆ ಹೇಳ್ತೀನಿ.
ಏನ್ ರೌಡಿಸಮ್ ಮಾಡಕ್ ಕೂತವ್ರು ನಿಮ್ ಎಸ್ ಎಚ್?
ನೀವು ಬನ್ನಿ ಚಿಕ್ಕಣ್ಣ ಅವ್ರ, ಅದೇನು ಕಂಪ್ಲೇಂಟ್ ಕೊಡಿ
ನಾವು ಗಲಾಟೆ ಮಾಡಕ್ ಬಂದಿದ್ದೀವಿ, ಅವ್ರ ರಕ್ಷಣೆ ಕೊಡಕ್ ಬಂದಿಲ್ಲ ಯಪ್ಪ.
ಬನ್ನಿ. ನಾವ್ ಹೇಳ್ದ ನಾವು ಕಂಪ್ಲೇಂಟ್ ತಗೋ ಕೊಡಿ ಅಂತ ತಾನೇ ಹೇಳ್ತಾ ಇರೋದು.
ಅಲ್ವಾ?
ಯಾರು ತೊಂದರೆ ಕೊಡ್ ಅವ್ರು ನಾನು ಹೇಳ್ತೀನಿ ಬನ್ನಿ.
ಅಲ್ಲಲ್ವಾ?
ಅವ್ರಿಗೆ ಏನಿದೆ ಕಂಪ್ಲೇಂಟ್ ಕೊಡಿ. ನೀವು ಕಂಪ್ಲೇಂಟ್ ಕೊಡಿದ್ರೆ ಅದ್ರ ಪ್ರಕಾರ ಲೀಗಲ್ ಆಕ್ಷನ್ ತಗೋತಾರೆ. ಯಾಕೆ ತಲೆ ಕೆಡ್ಸ್ಕೊತೀರಾ?
ಏ ಬಿಡ್ರೆ ಕೊಡ್ರಿ ಅಂತ ನೀವೇನ್ ಹೇಳೋದು? ನಾವು ಕೊಡಲ್ಲ ಬಿಡ್ರಿ, ಕಂಪ್ಲೇಂಟ್ ಕೊಡಲ್ಲ ಅಂತ ಹೇಳಿ ಇನ್ ಕುಂಡ್ಸೋದ ಅವ್ನ್ ಕೆಲಸ ಬೇಡ ಬಿಡಿ ಸರ್, ಕೊಡಲ್ಲ.
ಏ ಬಿಡಿ, ಈಗ ಅವ್ರ ನೀವು ಕಂಪ್ಲೇಂಟ್ ಕೊಡಿ ಅಮ್ಮ, ನಾವು ಅವ್ರಿಗೆ ಹೇಳ್ತೀವಿ. ನೀವು complaint ಕೊಡಿ ಅಮ್ಮ.
A C P D C P ಇಲ್ಲೇ ಬರ್ಲಿ ಸರ್. ಏನ್ ಸರ್ ಅರ್ಥ ಇದಕ್ಕೆ?
ಕಂಪ್ಲೇಂಟ್ ತಗೊಳಲ್ಲ ಅಂತ ಹೇಳೋರು ಯಾರು ಕ್ರಿಯೇಟ್ ಮಾಡಿದ್ದು?
ಅವರೇ ಕ್ರಿಯೇಟ್ ಮಾಡಿದ್ರಲ್ಲ ಇಷ್ಟೊತ್ತು. ಯಾರು ನಿಮ್ಮ ಎಸ್ ಅಲ್ಲಿ
ನಾನು ತಿಳ್ಕೊತೀನಿ ಏನಾಗಿದೆ ಅಂತ ಬಿಡಿ ಅವ್ರನ್ನ. ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ.
ಅಂದ್ರೆ ಅವ್ನು ಕೊಡು ಅಂದ್ರೆ ಕೊಡ್ಬೇಕು, ಕೊಡಬಾರ್ದು ಅಂದ್ರೆ ಮನೆಗೆ ಹೋಗ್ಬೇಕಾ?
ಈಗ ಯಾರು ಹೇಳಿದ್ದು ಕಂಪ್ಲೇಂಟ್ ಕೊಡ್ಬಾರ್ದು ಅಂತ?
ಏ ಏನ್ ಅರ್ಥ ಇದಕ್ಕೆ?
ಈಗ ನಮ್ಮವ್ರ ಕಂಪ್ಲೇಂಟ್ ತಗೊಳ್ಳಲ್ಲ ಅಂತ ಹೇಳಿದ್ರ ನಿಮ್ಗೆ?
ಯಾರು ಈಗ ಅವನ ಏನಂತ ಗೊತ್ತಾ?
ನಿಮ್ಮವ್ರಿಗೆ ಯಾರು ಹೇಳಿದ್ರ?
ಅವ್ನು ಹೇಳ್ತಾರಲ್ಲ ಅವ್ರಿಗೆ ಮಾಡಪ್ಪ, ಬಿಡ್ರಿ, ಜಾಗ ಬಿಡ್ರಿ, ವಿಡಿಯೋ ಮಾಡ್ಲಿ, ಮಾಡ್ಕೊಳ್ರಿ, ಮಾಡ್ಕೊಳ್ಳಿ.
ಯಾರು ಹೇಳಿದ್ದು? ನಮ್ಮವ್ರೇನ ಕಂ ಈಗ ಬಿಡಿ, ಈಗ ನಾನು ಸಬ್ ಇನ್ಸ್ಪೆಕ್ಟರ್ ನಾನು ಹೇಳ್ತಿದ್ದೀನಿ, ಯಾರ ಕಂಪ್ಲೇಂಟ್ ನಿಮ್
ಯಾರು ನಿಮ್ಮ ನಿಮ್ಮ ಹೆಸರನ್ನೇ ಹೇಳಿದ್ರು, ಮಾಡ್ರಿ, ವಿಡಿಯೋ ಮಾಡ್ರಿ, ವಿಡಿಯೋ ಮಾಡ್ರಿ, ವಿಡಿಯೋ ಮಾಡ್ರಿ.
ಇಲ್ಲ ಇಲ್ಲ ಬಿಡಿ, ಯಾಕೆ ತಲೆ ಕೆಡ್ಸ್ಕೋತೀರಾ? ಏನಾಗಿದೆ ಅಂತ ನೀವು ತಲೆ ಕೆಡ್ಸ್ಕೊ ಬನ್ನಿ ವಿಜಯ್ ಕುಮಾರ್ ಅವರೇ,
ಆ ಯಮ್ಮನಿಗೆ ಮಾತಾಡೋ ರೀತಿನ ನೀವು ಹೆಣ್ಮಕ್ಳಿಗೆ
ಬಿಡಿ, ಅದ್ರ ಬಗ್ಗೆ ನಾನು ಹೇಳ್ತೀನಿ, ಯಾಕೆ ತಲೆ ಕೆಡ್ಸ್ಕೋತೀರಾ?
ಏನ್ ವಿಡಿಯೋ ಹಿಂಗ್ ಇಟ್ಕೊಂಡ್ಬಿಟ್ರೆ ಏನ್ ಭಯ ಬೀಳಲ್ಲ ಇಲ್ಲಿ.
C C T V is there, don't worry about C C T V there. They report to their only office.
ಇದ್ ಕೇಳ್ಬೇಕಾಯ್ತು, ಯಾಕೆ ಹಾಕೊಂಡಿರ್ಲಿಲ್ಲ ನೀವು?
ಈಗ
ಒಬ್ಬ ಮಹಿಳೆ ಬರ್ಬೇಕಾದ್ರೆ ಮಹಿಳೆ ಕಷ್ಟ ಕೇಳಕ್ಕೆ ಅಂತ ನೀವು ಬಾಡಿ ಕ್ಯಾಮ್ರಾ ಹಾಕೊಂಡ್ ಕೂತ್ಕೊಳ್ರಿ ಹಂಗಾರೆ.
ಬನ್ನಿ ಬನ್ನಿ,
ಅವ್ನು ಯಾವನ ನಿಮ್ ಸ್ಟೇಷನ್ ಕೆಲಸ ಮಾಡ್ದ, ಅದಕ್ಕೆ ಅವ್ನಿಗೆ ರಕ್ಷಣೆ.
ಇಲ್ಲ ಬಿಡಿ.
ಟೂ ವೀಲರ್ ನಿಲ್ಸ್ಕೊಂಡಿದ್ವಿ. ಅದು ಮಾಮೂಲಿ ಪಾರ್ಕಿಂಗ್ ಮಾಡಿ ಊಟಕ್ಕೆ ಬಂದಿದ್ಲು, ಊಟ ಮಾಡ್ತಾ ಇದ್ಲು. ಊಟ ಮಾಡ್ತಾ ಇದ್ಲು. ಅವನು ಯಾರೋ ಅಪ್ಪ ಆ ಕಡೆ ಸೈಟ್ ಆ ಕಡೆ ಎದುರುಗಡೆ ಮನೆಯವನು ಬಂದ ಕಾರ್ ತಗೊಂಡು ಮೂರು ಸರಿ ಹಾರನ್ ಮಾಡ್ದ. ಅವ್ಳು ಕೈ ತೊಳ್ಕೊಂಡು ಬಂದೆ, ಗಾಡಿ ತೆಗೆದ್ಲು. ತೆಗ್ದಾದ್ಮೇಲೆ ಏನಪ್ಪ ಐದು ನಿಮಿಷ ಇರೋಕ್ಕಾಗಲ್ಲ ತೆಗಿಯೋವರೆಗೂ ಅಂತ ನಾನಂದೆ. ನಿಮ್ಮ ಅಪ್ಪಂದ ರೋಡು, ನೀನೇನು ಹೇಳೋದು ನನಗೆ? ನಿನ್ನ ಅಮ್ಮ ಅಕ್ಕ ಕೆಟ್ಟ ಕೆಟ್ಟ ಭಾಷೆ ಹೇಳೋಕ್ಕಾಗಲ್ಲ, ಕೆಟ್ಟ ಕೆಟ್ಟ ಭಾಷೆ ನನಗೆ ಮಾತಾಡೋಕೆ ಆಗ್ತಾಯಿಲ್ಲ, ಆ ಭಾಷೆಗಳು ನನಗೆ ಹೇಳಿ ಉಪಯೋಗ್ಸೋಕೆ ಆಗ್ತಾಯಿಲ್ಲ. ಬೈದ. ಬೈದಾದ್ಮೇಲೆ ನಮ್ಮ ಅಪ್ಪ ಅಮ್ಮ ಬಂದರು. ಪಕ್ಕದಲ್ಲೇ ನನ್ನ ಅಪ್ಪ ಅಮ್ಮ ಇದ್ದಾರೆ. ಅಪ್ಪ ಅಮ್ಮ ಬಂದರು. ಏನಕ್ಕೆ ಹಂಗೆಲ್ಲ ಮಾತಾಡ್ತಾ ಇದೀಯ ಹೆಣ್ಮಗಳಿಗೆ ಅಂತ ಕೇಳಿದ್ರು. ಕೇಳಿದ್ರೆ ನೀನೇನೋ ಕೇಳೋದು, ನೀನೇನೋ ನಿನ್ನ ಕತ್ತರ್ಸಾಕ್ಬಿಡ್ತೀನಿ, ನಿಂಗೆ ಹೊಡೆದ್ಬಿಡ್ತೀನಿ ಅಂತ ಅವ್ರ ಮೇಲೆ ಕೈ ಮಾಡಿದ್ರು ನನ್ನ ಅಪ್ಪ ಅಮ್ಮನ ಮೇಲೆ. ಅವನೇ ಗೌಡ ಅಂತ ನಮ್ಮ ಮನೆ ಆಪೋಸಿಟ್ ಇದರಲ್ಲಿ ಎರಡನೇ ಮನೇಲಿ ಇದ್ದಾನೆ. ಆಪೋಸಿಟ್ ಸೈಟ್ ನಮ್ಮ ಮನೆ ಆಪೋಸಿಟ್ ಇದರಲ್ಲಿ ಎರಡನೇ ಮನೇಲಿ ಇದ್ದಾನೆ. ನನ್ನ ಅಪ್ಪ ಅಮ್ಮನ ಮೇಲೆ ಕೈ ಮಾಡಿದ್ರು. ಅಪ್ಪ ಅಮ್ಮನ ಮೇಲೆ ಕೈ ಮಾಡಿದ್ರೆ ನನ್ನ ನನಗೆ ಕೋಪ ಬರುತ್ತೆ. ನನ್ನ ಮನೇಲಿ ನಮ್ಮ ಅಪ್ಪನ ಅಮ್ಮ ನಮ್ಮ ಗಂಡು ಮಕ್ಕಳಿಲ್ಲ, ನಾವೇ ಗಂಡು ಮಕ್ಕಳು, ನಾವೇ ಹೆಣ್ಮಕ್ಳು. ಅವ್ರು ಏನಾರ ನೋಡ್ಕೊಂಡ್ರೆ ನಾವೇನೆ. ಅವ್ರ ಮೇಲೆ ಕೈ ಮಾಡಿದ್ಮೇಲೆ ನಾನು ಏನು ಮಾಡ್ಬೇಕು? ಇಲ್ಲ ನನ್ನ ಮೇಲೆ ಕೈ ಮಾಡಿದ್ರು, ಏನಕ್ಕೆ ಅವ್ರ ಮೇಲೆ ಕೈ ಮಾಡ್ತಾ ಇದ್ದೀನಿ? ನನ್ನ ವಯಸ್ಸಿಗೆ ಬೆಲೆ ಇಲ್ವ? ನಾನು ಅಪ್ಪನ ವಯಸ್ಸಿದೆ, ಅವ್ರ ಮೇಲೆ ಕೈ ಮಾಡ್ತಾ ಇದ್ದಿಲ್ಲ ಅಂದರೆ ಅದು ನಾನು ಹೇಳೋಕೆ ಆಗ್ತಾ ಇಲ್ಲ. ಕೆಟ್ಟ ಕೆಟ್ಟ ಭಾಷೆಯಲ್ಲೆಲ್ಲ ಮಾತಾಡಿ ಅಪ್ಪ ಅಮ್ಮನ ಮೇಲೆ ಕೈ ಮಾಡಿ, ನಾನು ಕೇಳೋಕೆ ಹೋಗಿ ನನ್ನ ಮೇಲೆ ಕೈ ಮಾಡಿ, ಕೈ ಮಾಡಿದ್ಮೇಲೆ ಎಳ್ದಾಡಿರ್ತಾರಲ್ವ ಸರ್. ಆಮೇಲೆ ನಾನು ಸ್ಟೇಷನ್ ಹತ್ರ ಬಂದು ಸಾಹೇಬ್ರ ಹತ್ರ ಕಂಪ್ಲೇಂಟ್ ಕೊಡೋಣ ಅಂತ ಬಂದಿದ್ದೀನಿ. ಕಂಪ್ಲೇಂಟ್ ತೊಗೊಂಡು ತೊಗೊಂಡಿಲ್ಲ ಸ್ಟಾರ್ಟಿಂಗಲ್ಲಿ. ಅವ್ನು ಅಲ್ಲೇ ಕೂತ್ಕೊಂಡು ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ದ. ಯಾರು ಅವ್ರ ಹೆಸರು ಗೊತ್ತಿಲ್ಲ ಸರ್ ನನಗೆ. ಏನೋ ಕೇಳ್ತಾ ಇದ್ದಕ್ಕೆ ಅವ್ರ ಅವ್ರ ಮೇಲೆ ಅವ್ರ ಮುಂದೆ ನನ್ನ ಮೇಲೆ ನೀನು ಸುಮ್ಮನೆ ಕೂತ್ಕೊಳ್ಳೋ ಅಂತ ನನ್ನ ಮೇಲೆ ಜೋರು ಮಾಡಿದ್ರು. ಅದಾದಮೇಲೆ ಸರ್ ಇವಾಗ ಚಿಕ್ಕಣ್ಣ ಸರ್ ಎಲ್ಲ ಬಂದ್ಬಿಟ್ಟು ನನಗೆ ನ್ಯಾಯ ಒದಗಿಸ್ಕೊಡೋಕ್ಕೆ ಕಂಪ್ಲೇಂಟ್ ತೊಗೊತಾರೆ ಬರ್ ಸರ್. ಏನು ವಿಷಯಕ್ಕೆ ಅಂದರೆ ಅದೇ ಸರ್, ಅವನ್ನ ಕೂರಿಸ್ಕೊಂಡು ಅವ್ನ ಮುಂದೆ ನನ್ನ ಮೇಲೆ ಜೋರು ಮಾಡಿದ್ರು ಸರ್.